ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಹರ್ಷರಾಜ್ ಹುಣಸೂರು. ಶ್ರೀ ಸಂಗೊಳ್ಳಿರಾಯಣ್ಣ ಕ್ಷೇಮಾಭಿವೃದ್ಧಿ ಸಂಘ ಹುಣಸೂರು. ಇವರು ಮಾರಿಗುಡಿ ಬೀದಿಯಲ್ಲಿ ಗರಡಿ ಗಣಪತಿ ಸಂಭ್ರಮೋತ್ಸವವನ್ನು ಆಯೋಜಿಸಿದರು. ಇದರ ಅನುಸಾರ ಬಹಳಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹಾಗೆಯೇ ಇವರು ಗಣಪತಿಯ ವಿಸರ್ಜನೆಯನ್ನು ಬಹಳ ವಿಶೇಷವಾಗಿ ಮಾಡಿದ್ದಾರೆ. ಇದರ ಸಂಪೂರ್ಣ ವಿಡಿಯೋವನ್ನು HT ವಾಹಿನಿಯಲ್ಲಿ ನೋಡಬಹುದು. Stay tuned for HT Hunsur.
Sir ನಮಸ್ತೆ, ಹುಣಸೂರಿಂದ ಮಾರಿಗುಡಿ ಬೀದಿ ಗರಡಿ ಗಣಪತಿ ಸರ್. ನಮ್ಮ ತಾತ ನಮ್ಮ ತಂದೆ ಕಾಲದಿಂದ ಸರ್ ಗಣಪತಿ ಕುಣಿಸ್ಕೊ ಬರ್ತಾ ಇದ್ದಾರೆ. ಇದು 54ನೇ ವರ್ಷ ಗಣಪತಿ ಸರ್. ಪ್ರತಿ ವರ್ಷದಂತೆ ಸರ್ ಅದ್ದೂರಿ ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದೀವಿ ಸರ್. ಈ ಸಲ ಸರ್ ಸ್ಪೆಷಲ್ ಆಗಂದರೆ ಆರ್ಕೆಸ್ಟ್ರಾ ಮಾಡ್ತಾ ಇದೀವಿ. ಪ್ರತಿ ವರ್ಷದಂತೆ ಅನ್ನದಾನ ಮಾಡ್ತಾ ಇದೀವಿ. ಹೋದ ವರ್ಷ ಹೋಳಿಗೆ ಊಟ ಹಾಕ್ಸ್ತದೆ ಸರ್. ಈ ಸಲ ಡ್ರೈ ಜಾಮೂನು ಇತ್ಯಾದಿ ಸರ್. ಪ್ರತಿ ವರ್ಷ ವರ್ಷ ಒಂದೊಂಥರ ಚೇಂಜ್ ಮಾಡ್ತಾಯಿದ್ದೀವಿ ಸರ್. ಈ ವರ್ಷ ಕೂಡ ಸರ್ 2,500 ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದೀವಿ. ಆರ್ಕೆಸ್ಟ್ರಾ ಇದೆ. ಆಮೇಲೆ ಸರ್ ಅದ್ದೂರಿ ಶೋಭಾಯಾತ್ರೆ ಹೊಡೆಯಿದೆ ಸರ್ ನಮ್ಮದು. 12ನೇ ತಾರೀಕು ಶುಕ್ರವಾರ 7 ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ ಸರ್. 11 ಗಂಟೆಗೆ ಕ್ಲೋಸ್ ಆಗುತ್ತೆ ಸರ್. ಲಕ್ಷ್ಮಣ ತೀರ್ಥ ನದಿಗೆ ತೊಗೊಂಡೋಗಿ ಸರ್ ವಿಸರ್ಜನೆ ಮಾಡ್ತೀವಿ ಸರ್.
ಹುಣಸೂರಿಂದ ಗರಡಿ ಗಣಪತಿ ಮಾರಿಗುಡಿ ಬೀದಿ. ಇದು 54ನೇ ವರ್ಷದ್ದು ಸರ್. ಇದು ಒಂದು 3 ತಲೆಮಾರು 4 ತಲೆಮಾರಿಂದ ಗಣಪತಿ ಕುಣ್ಸ್ಕೊ ಬಂದಿದ್ದೀವಿ ಸರ್. ಇದು ಹುಣಸೂರಲ್ಲೇ ಟೌನಲ್ಲಿ ಬಿಟ್ಟರೆ ನೆಕ್ಸ್ಟ್ ನಮ್ಮದೇನೆ. ಟೌನಲ್ಲಿ 55 ವರ್ಷ ಇರ್ಬೋದು, ನಮ್ದು 54ನೇ ವರ್ಷ. ನಮಗೂ ಅವ್ರಿಗೂ ಒಂದೊಂದು ವರ್ಷ ಡಿಫ್ರೆನ್ಸ್ ಅಷ್ಟೇ. ಅವಾಗ್ಲಿಂದನೂ ಅದ್ದೂರಿಯಾಗೆ ಕುಣ್ಸ್ಕೊಂಬಂದಿದ್ದೀವಿ ಸರ್. ನಾವು ಬಿಡೋ ಟೈಮಲ್ಲಾಗಲಿ, ಇವಾಗ ಒಂದು ಆವಾಗ ಬರ್ತಿತ್ತು ಡೋಲು, ನಗಾರಿ, ಬ್ಯಾಂಡ್ ಸೆಟ್ಟು ಮತ್ತು ಪಟಾಕಿ ಇತ್ಯಾದಿಗಳು ತರಿಸ್ತೀವಿ. ಮತ್ತು ಹಾಗೆಯೇ ಈ ಕೀಲು ಕುದುರೆ ಅಂತ ಬರುತ್ತೆ, ಅದಾಗಲಿ, ಮತ್ತು ಇನ್ನೂ ತುಂಬ ತುಂಬ ಇವೆಂಟ್ಸ್ಗಳು ಮಾಡ್ತೀವಿ ಸರ್ ಬಿಡೋ ಟೈಮಲ್ಲಿ.
ಮತ್ತು ನಾಳೆ ಅನ್ನ ಸಂತರ್ಪಣೆಯೂ ಇದೆ. ಅವಾಗ್ಲಿಂದನೂ ಅನ್ನ ಸಂತರ್ಪಣೆ ಮಾಡ್ಕೊ ಬಂದಿದ್ದೀವಿ ಸರ್. ಒಂದು 54 ವರ್ಷ ಆಗಿಲ್ಲ, 54 ವರ್ಷ ಇದು. 54 ವರ್ಷದಿಂದನೂ ಅನ್ನ ಸಂತರ್ಪಣೆ ಮಾಡ್ಕೊ ಬಂದಿದ್ದೀವಿ. ಅವಾಗೆಲ್ಲ ಸ್ವಲ್ಪ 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 ಮಾಡ್ಕೊಂಬರ್ತಿದ್ರು, ಬರ್ತಾ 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 ಹೆಚ್ಚಾಗಿದೆ. ಇವಾಗ ಒಂದು 2,500 ಜನಕ್ಕೆ ಊಟ ಮಾಡಿಸ್ತೀವಿ ಸರ್ ನಾವು. 2,500 ಜನನೂ ಭಕ್ತಾದಿಗಳು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಅಷ್ಟೇ ಪ್ರಸಿದ್ಧಿಯಾಗಿದೆ ಹುಣಸೂರಿನಲ್ಲಿ. ಟೌನಲ್ಲಿ ಬಿಟ್ಟರೆ ನಮ್ಮದೇ ನೆಕ್ಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಾನು. ಆಗಲೇ ಹೇಳ್ದಾಗೆ ಬಿಡೋ ಟೈಮಲ್ಲಿ, ವಿಸರ್ಜನೆ ಟೈಮಲ್ಲಿ ಏನೇನು ಇವೆಂಟ್ಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು, ಕಳೆದ ಬಾರಿ ನಾವು ಕ್ರೈನಲ್ಲಿ ಫೈರ್ ವರ್ಕ್ ಮಾಡ್ತಿದ್ವಿ, ಕೋಲ್ಡ್ ಫೈರ್ ವರ್ಕು.
ಹೌದು.
ಮತ್ತು ಆರ್ಟ್ಸ್ನ ನಾವು ಲೈಟಿಂಗ್ಸ್ ಆರ್ಟ್ಸ್ನ 25 ವರ್ಷ ಮತ್ತು 54 ವರ್ಷನೇ ಇದು, 54 ವರ್ಷದಿಂದನೂ ಲೈಟಿಂಗ್ ಬೋರ್ಡ್ ಆರ್ಟ್ ಮಾಡ್ತಾಯಿದ್ದೀವಿ.
ಹಲೋ.
ಮತ್ತು ಇವಾಗ ಒಂದು 10 ವರ್ಷದಿಂದ ನಾವು ಇನ್ನೂ ದೊಡ್ಡ ಮಟ್ಟಿಗೆ ಲೈಟಿಂಗ್ಸ್ ಬೋರ್ಡ್ಗಳು ತೊಗೊಂಬರ್ತಾ ಇದ್ದೀವಿ.
ಹಲೋ.
ಆಗೆಲ್ಲ ಒಂದು 15 ಅಡಿ 20 ಅಡಿಲಿ ತೊಗೊಬರ್ತಿದ್ವಿ, ಒಂದು 10ರಿಂದ 15 ಅಡಿದು.
ಗಳ್ಳಿತಾ ಇದೆ.
ಈಗೆಲ್ಲ 20 ಅಡಿದು ಲೈಟಿಂಗ್ಸ್ ಬೋರ್ಡ್ ತೊಗೊಂಬರ್ತಿದ್ದೀವಿ.
ಗಳ್ಳಿತ.
ದಿಂಡಿಗಲ್ಲು ತಮಿಳ್ನಾಡಿಂದನೇ ತರ್ಸೋದು ನಾವು ಆರ್ಚು.
ನಾಳೆ ಅನ್ನಾನ ಇಲ್ಲಿ ಇದೆ ಹೇಳು.
ಮತ್ತು ಕೇರಳದಿಂದ ಹೋದ್ಸಲಿ ಕಳೆದ ಬಾರಿ ಇದು ತರಿಸಿದ್ವಿ, ಕಾವಾಡಿ ಡ್ಯಾನ್ಸ್ ಅಂತ ಅಂದ್ಬಿಟ್ಟು, ಅದೊಂದು ತುಂಬ ಫೇಮಸ್ ಆಗಿತ್ತು.
ಹಾಂ,
ಮತ್ತು ಪಟಾಕಿನೂ ಅಷ್ಟೇ ನಾವು ತಮಿಳ್ನಾಡಿಂದ ಮೊದಲೆಲ್ಲ ಕೈಯಲ್ಲಿ ಮಾಡಿಸ್ತಿದ್ರು, ಇವಾಗ ಶಿವಕಾಶಿಯಿಂದ ತಮಿಳ್ನಾಡಿಂದನೇ ಕೈ ಪಟಾಕಿ ತೊಗೊಬರ್ತೀವಿ.
ಹೇಳು. ಇದು ಊಟ ಬಾತ್ ಕೊಟ್ರು ಊಟ ಮಾಡಿದೆ.
ಮತ್ತು ಇದು ತರಿಸ್ತಿರ್ತೀವಿ, ಏನು ಬ್ಯಾಂಡ್ ಸೆಟ್ ಆಗಲಿ ಲಗೋರಿ ಆಗಲಿ ಅದೆಲ್ಲ ತರಿಸ್ತೀವಿ ಇತ್ಯಾದಿ.
ಬಾತ್ ಇತ್ತು, ಇದು ಊಟ ಮಾಡಿದೆ. ಗಳ್ಳಿತ. ಯಾಕೋ?
ಹಾಗೆ
ಈ ಬಾರಿಯ ವಿಶೇಷ ಏನಂದರೆ, 54 ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ಹೈದರಾಬಾದ್ನಿಂದ ವಿನಾಯಕನ ಮೂರ್ತಿಯನ್ನು ತರಲಿಕ್ಕಾಗಿದೆ.
ಹೇಳು. ಇನ್ನೇ ಗಳ್ಳಿ ಹೋಗ್ತಾಳೆ.
ಖುದ್ದಾಗಿ ನಾವೇ ಹೋಗಿ ತಂದಿರೋದ್ರಿಂದ ಇದು ವಿಶೇಷ. ವಿಶೇಷ ಏನಂದರೆ, ಜಗತ್ತಿನ ಅತಿ ದೊಡ್ಡ ರಥಯಾತ್ರೆ ಪುರಿ ಜಗನ್ನಾಥನ ರೂಪ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಈ ಬಾರಿ ಕೃಷ್ಣನ ಕಾನ್ಸೆಪ್ಟ್ ಮಾಡಿದ್ದೀವಿ.
ಹಲೋ. ಹ್ಞೂ. ವೇಷ ಬರ್ತೀನಿ ನಾಳೆ.
ಸುತ್ತ ಕೃಷ್ಣ ಇದ್ದಾನೆ, ಜಗದೊಡೆಯನ ರೂಪವನ್ನು ನೋಡಿ ತೋರಿಸ್ಬೇಕು ಅಂತ ತೋರಿಸಿದ್ದೀವಿ. ಇನ್ನು ಅನೇಕ ಕಾರ್ಯಕ್ರಮಗಳಿವೆ.
ಅವರು ಬರ್ತಾರೆ.
ನಾಳೆ ಅನ್ನ ಸಂತರ್ಪಣೆ ಇದೆ. ಅದು 12ನೇ ತಾರೀಕು ಶುಕ್ರವಾರ ವಿಸರ್ಜನೆ ಇದೆ.
ಬನ್ನಿ.
11 7ನೇ ತಾರೀಕು ಆರ್ಕೆಸ್ಟ್ರಾ ಇದೆ.
ಭಾರಿ ಅದ್ಧೂರಿಯಾಗಿ ಮಾಡ್ತಾ ಇದೀವಿ ಈ ಬಾರಿನೂ. 7ನೇ ತಾರೀಕು ಆರ್ಕೆಸ್ಟ್ರಾ ಇದೆ, ಮಕ್ಕಳಿಗೆ ವೇಷಭೂಷಣ ಸ್ಪರ್ಧೆ ಇದೆ. ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಬಾರಿಯೂ ಕೂಡ 54 ವರ್ಷಗಳಿಂದನೂ ಏನು ವಿಜೃಂಭಣೆಯಿಂದ ನಡ್ಸ್ಕೊ ಬರ್ತಾ ಇದೀವಿ, ಈ ಬಾರಿಯೂ ಹಾಗೇ ನಡೆಸ್ತೀವಿ, ಜೋರಾಗೇ ತೋರಿಸ್ತೀವಿ ಈ ಸಲ.
ಈ ಸಲನೂ ಬೇರೆ ಥರ ಹೊಸ ಕಾನ್ಸೆಪ್ಟಲ್ಲಿ ಒಂದು ಈವೆಂಟ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಅದನ್ನು ಈ ಸಲ ಕಾನ್ಸೆಪ್ಟನ್ನ ಮಾಡಿ ಒಂದು ಯಶಸ್ವಿಗೊಳಿಸ್ತೀವಿ ಅಂತ ಇದು ಮಾಡ್ತೀವಿ.
ಸರ್ ನಮ್ಮದೊಂದು ಹಂಗೆ ನಮ್ಮಲ್ಲಿ ಸರ್ ಹಿಂದೂ ಮುಸ್ಲಿಮ್ಸು ಭೇದ ಭಾವ ಯಾವುದೂ ಇಲ್ಲ ಸರ್.
ಹೇಳಿ ಸರ್.
ಬುಧವಾರ ಅಲ್ಲ, ಶುಕ್ರವಾರ.
ನಮ್ಮ ಮಾರಿಗುಡಿ ಬೀದಿ ಸರ್ ಶಾಂತಿಯುತ ಬೀದಿ, ಇಡೀ ಹುಣಸೂರು ತಾಲೂಕಿಗೆ ಗೊತ್ತು ಸರ್.
ಇವತ್ತಿನ ಬಿಡ. ಶುಕ್ರವಾರ.
ಮುಸ್ಲಿಮ್ಸು ಹಿಂದೂ ಅಣ್ಣ ತಮ್ಮದಿರ್ತಾರ ಬಾಂಧವ್ಯದಲ್ಲಿ ನಡ್ಕೊಂಡು ಹೋಗಿದ್ದಾರೆ. ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ ಸರ್, ನಮ್ಮ ಮುಸ್ಲಿಮ್ಸ್ ಅವರು ತಮ್ಸೀಮ್ ಅಂತ ಒಬ್ಬರು ಇದ್ದಾರೆ ಸರ್, ಅವರು ಲೈಟಿಂಗ್ಸ್ ಹಾಕಿದ್ದಾರೆ.
ನಾಳೆ ಬಂದು ಅದಕ್ಕೆ ಇರಲಿ ಇಲ್ಲ.
ಇನ್ನೂ ಒಂದು ಎಲ್ಲರೂ ಅನ್ನದಾನ ಸವಕ್ಕೆ ಅಕ್ಕಿ ಕೊಡುವುದು, ಬೆಲ್ಲ ಕೊಡುವುದು, ಪಾಯಸ ಮಾಡಿಸುವುದು, ಇನ್ನಿತರ ಕಾರ್ಯಕ್ರಮಗಳು ಎಲ್ಲ ಪಾಲ್ಗೊಂಡಿದ್ದಾರೆ ಸರ್.
ನಾಳೆ ಅದೇ ಮುಗಿಸ್ಕೊಂಡ್ ಬರಲಿ. ಸಂಜೆ ಸೋಮವಾರ ಬೆಳಿಗ್ಗೆ ಬರಲಿ, ಬಂದು ಇದು ಮಾಡ್ಬಿಡ್ತಾರೆ.
ಎಲ್ಲರಿಗೂ ಸರ್ ಒಟ್ಟಿಗೆ ಗೂಡಿ ನಮ್ಮ ಮಾರಿಗುಡಿ ಬೀದಿಲಿ ಗಣಪತಿ ವಿಸರ್ಜನೆ ಮಾಡ್ತಾ ಬರ್ತಾ ಇದೀವಿ ಸರ್ ಇಷ್ಟು ವರ್ಷದಿಂದ.
ವರ್ಷದಿಂದ ಅಣ್ಣನೇ ಮಾಡ್ಕೊಬಂದಿರೋದು ಕಿರಣ್ ಅಂತ. ಈಗ ಯುವಕರಿಗೆ ಬಿಟ್ಟು ಕೊಟ್ಟಿದ್ದಾರೆ. ಕಿರಣ್ ಅವರೇನೆ ಭಾಳ ಇದು ಮಾಡಿರೋದು. ಮಾತಾಡಪ್ಪ ಕಿರಣ್.
ಏನಪ್ಪ ಅಂತಂದರೆ ಮಾರಿಗುಡಿ ಬೀದಿ ಅಂದರೆ ಎಲ್ಲರನ್ನೂ ಒಗ್ಗೂಡ್ಸ್ಕೊಂಡು ಮಾಡ್ತೀವಿ. ನಾವು ಯಾರನ್ನೂ ಭೇದ ಭಾವ ಮಾಡಿಕ್ಕಿಲ್ಲ. ಯುವಕರಿಂದ ಹಿಡ್ದು ಹಿರೀಕರಿಂದ ಹಿಡ್ದು ಎಲ್ಲರಿಗೂ ನಾವು ಸೇವೆ ಮಾಡ್ಕೊ ಗಣಪತಿ ಸೇವೆ ಮಾಡೋಕ್ಕೆ ನಾವು ಪಾತ್ರಧಾರಾಗಿದ್ದೀವಿ.
ಬನ್ನಿ ಅಧ್ಯಕ್ಷರೇ.
ಹಿಂದೆ ನಮಗೆ ಹಿಂದಿನ ತಲೆಮಾರು ಯಾವ ರೀತಿ ನಡ್ಸ್ಕೊ ಬರ್ತಾಯಿದ್ರು ಅದೇ ರೀತಿ ನಾವು ನಡ್ಸ್ಕೊ ಬರ್ತಾಯಿದ್ದೀವಿ. ಆದರೆ ನಮಗೆ ಸ್ಫೂರ್ತಿ ಏನಪ್ಪ ಅಂದರೆ ಹಿಂದೆ ಯಾವ ರೀತಿ ನಡ್ಸ್ಕೊಬಂದರು ಹಿರೀಕರು ಅದೇ ರೀತಿ ನಮ್ಮ ಸ್ಫೂರ್ತಿ ನಮಗೆ, ನಾವು ನಮ್ಮ ಯುವಕರಿಗೆ ಸ್ಫೂರ್ತಿ ಕೊಡ್ತಾಯಿದ್ದೀವಿ. ಇದೇ ರೀತಿ ಮುಂದುವರ್ಸ್ಕೊ ಹೋಯ್ತದೆ. ಎಲ್ಲ ರೀತಿ ಯಾವುದೇ ಒಂದು ಸಮಸ್ಯೆ ಆಗಿಲ್ಲ ನಮ್ಮ ಗಣಪತಿಲಿ. ಆದರೆ ಏನಪ್ಪ ಅಂತಂದರೆ ಯಾವುದೋ ಒಂದು ಒಡಕು ಬಂದಿಲ್ಲ, ಒಗ್ಗೂಡ್ಸ್ಕೊಂಡು ಹೋಯ್ತಾ ಇದ್ದೀವಿ. ಅದೇ ನಮಗೆ ಧನ್ಯವಾದಗಳು. ಗಣಪತಿ ಆಶೀರ್ವಾದ. ಮಾರಿಗುಡಿ ಬೀದಿ ಕಿ, ಗರಡಿ ಗಣಪತಿ ಕಿ.
ಸಂಘದ ಹೆಸರು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೇವಾ ಸಮಿತಿ, ಗರಡಿ ಗಣಪತಿ. ಬೋಲೋ ಶಿವವಿದ್ಯಾ ಗಣಪತಿ ಕಿ, ಲಂಬೋದರ ಕಿ, ಗಜಾನನ ಕಿ, ಬೋಲೋ ಶಿವವಿದ್ಯಾ ಗಣಪತಿ ಕಿ, ಗೌರಿ ಕಿ.